ಕರ್ನಾಟಕ ರಾಜ್ಯ ರೈತ ಕಾರ್ಮಿಕ ಸೇವಾ ಸಂಘದ ವತಿಯಿಂದ ಸುದ್ದಿಗೋಷ್ಠಿ ನಡೆಸಲಾಯಿತು. ಕಲಬುರಗಿಯಲ್ಲಿ ದೇಶದ ಬೆನ್ನೆಲುಬು ಅಂತ ರೈತರಿಗೆ ಹೇಳ್ತಲೇ ಇರುವ ಬದುಕೆ ಅಸ್ಥಿರ ಮಾಡ್ತೀವಿ, ಆಳುವ ಸರ್ಕಾರಗಳು ಈ ಹಿಂದಿನ ಸರ್ಕಾರದ ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರು. ಸಾಲಬಾಧೆ, ಬರಹ ಪರಿಸ್ಥಿತಿ ಕಾರಣಕ್ಕೆ ರೈತರ ಆತ್ಮಹತ್ಯೆ ಶರಣಾಗಿ ವರ್ಷಗಳು ಕಳೆದ್ರು ಮೃತ ರೈತರ ಕುಟುಂಬಕ್ಕೆ ಪರಿಹಾರ ವಿತರಣೆ ಸರ್ಕಾರ ವಿಳಂಬ ಧೋರಣೆ ಅನುಸರಿಸಿ ರೈತರಿಗೆ ದ್ರೋಹ ಬಗೆದಿದೆ. ರೈತರು ಆತ್ಮಹತ್ಯೆ ಅಥವಾ ಆಕಸ್ಮಿಕ ಮರಣ ಹೊಂದಿದ್ರೆ ಎಫ್ಎಸ್ಎಲ್ ಹಾಕಲು ವಿಳಂಬ ಸೃಷ್ಟಿ, ಕಂದಾಯ ಇಲಾಖೆ ವರದಿ ನೀಡುವಿಕೆ ಬರ್ತಾ ಬರ್ತಾ ಮತ್ತಷ್ಟು ವಿಳಂಬ ಧೋರಣೆ ಅನುಸರಿಸಿ ಕಲಬುರಗಿ ಜಿಲ್ಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಒಟ್ಟು ನಲವತ್ತಾರು ರೈತರು ಆತ್ಮಹತ್ಯೆ ಪ್ರಕರಣಗಳಿಗೆ ಅಧಿಕಾರಿಗಳ ನಿಷ್ಕಾಳಜಿ ವಹಿಸಿದ ಅನುದಾನ ಬಾರದೇ ಇರೋದು, ಜಿಲ್ಲೆಯ ನಲವತ್ತಾರು ರೈತ ಕುಟುಂಬಕ್ಕೆ ಪರಿಹಾರ ವಿತರಣೆ ಬಾಕಿ ಇದ್ದು ಅವಲಂಬಿತರು ಎದುರು ನೋಡುವಂತಾಗಿದೆ ಅಂತ ಕಿಡಿಕಾರಿದ್ರು. Mallikarjuna Sangolagi, N K S T V four, Kalaburagi.
Sir, ಇವತ್ತು ಕರ್ನಾಟಕ ರಾಜ್ಯ ರೈತ ಕಾರ್ಮಿಕರ ಸಂಘದ ವತಿಯಿಂದ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಆ ಪತ್ರಿಕಾಗೋಷ್ಠಿ ಉದ್ದೇಶ ಏನಪ್ಪ ಅಂತಂದರೆ, ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಕಳೆದ ಮೂರು ವರ್ಷದಿಂದ ರೈತರ ಆತ್ಮಹತ್ಯೆಗಳಿಗೆ ಮತ್ತು ಆಕಸ್ಮಿಕ ರೈತರ ಆತ್ಮ ಮರಣಕ್ಕೆ ಮತ್ತು ಬಣಮಿಗಳು ರೈತರೇನು ಬಣಮಿ ಸುಟ್ಟಿರ್ತೋ ಅದಕ್ಕೇನು ಪರಿಹಾರ ಕೊಡ್ತಿತ್ತು ಸರ್ಕಾರ, ಆ ಪರಿಹಾರ ವಿತರಣೆ ವಿಳಂಬ ಆಗ್ತಾಯಿದೆ ಸರ್. ಕಳೆದ ಮೂರು ವರ್ಷದಿಂದ ಅರ್ಜಿಗಳು ವಿಲೇವಾರಿ ಆಗದೇ ಪೆಂಡಿಂಗ್ ಉಳಿದಿದ್ದಾವೆ. ಅದಕ್ಕೆ ಕಾಲಮಿತಿ ಇಲ್ಲ ಅಂತೇಳಿ ಅವರು ಸಮರ್ಥನೆ ಕೊಟ್ಟು ಇವತ್ತು ಅರ್ಜಿಗಳು ವಿಲೇವಾರಿ ಮಾಡದೇ ಪೆಂಡಿಂಗ್ ಇಟ್ಟಿದ್ದಾರೆ. ಸರ್ಕಾರದಿಂದ ವಿವರಣೆ ಕೇಳಿದ್ದಾರೆ ಅಧಿಕಾರಿಗಳು, ಯಾಕೆ ಡಿಲೇ ಮಾಡಿದ್ದಾರೆ ಅರ್ಜಿಗಳು ಅಂತೇಳಿ. ಅದಕ್ಕೂ ಕೂಡ ವಿವರಣೆ ಉತ್ತರ ಕೊಡದೇನೆ ಇವತ್ತು ರೈತರು ಏನು ಬಡ ರೈತರಿದ್ದಾರೆ ಅವ್ರಿಗೆ ಪರಿಹಾರ ಸಿಗದೆ ಅವ್ರ ಕುಟುಂಬದ ಅವಲಂಬಿತರಿಗೆ ನ್ಯಾಯ ಸಿಗ್ತಾ ಇಲ್ಲ ಸರ್. ಹಾಗಾಗಿ ಯಾವ ಅಧಿಕಾರಿಗಳು ಈ ಅರ್ಜಿ ವಿತರಣೆ ವಿಲೇವಾರಿ ಮಾಡಲೇದೇನೆ ಉಳಿಸ್ಕೊಂಡಿದಾರ, ಪರಿಹಾರ ವಿತರಣೆಗೆ ಅರ್ಜಿ ಅನುಮೋದನೆ ಮಾಡದೆ ಇಟ್ಕೊಂಡು ಕೂತಿದ್ದಾರೆ, ಅಂತ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಮತ್ತು ರೈತರಿಗೆ ಕೂಡಲೇ ಪರಿಹಾರ ಸಿಗಬೇಕು ಅವ್ರ ಕುಟುಂಬಕ್ಕೆ ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದೀವಿ ಸರ್. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ, ಇವತ್ತು ರೈತರ ಪ ಮೂರು ವರ್ಷ ನಾಲ್ಕು ವರ್ಷ ಇಟ್ಕೊಳ್ಳೋ ಬದಲಾಗಿ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ, ಒಂದು ವರ್ಷ ಕಾಲಮಿತಿ ಕೊಡ್ರಿ, ಒಂದು ವರ್ಷದಾಗ ಅವ್ರ ಕುಟುಂಬಕ್ಕೆ ಆರು ತಿಂಗಳೊಳಗಾಗಿ ಅವ್ರಿಗೆ ಪರಿಹಾರ ದಿನ ಸಿಗಬೇಕು. ಯಾಕಂದ್ರೆ ಬಡವರು ಇರ್ತಾರೆ ರೈತರು, ಅಂತ ಬಡ ರೈತರಿಗೆ ಅವ್ರು ನ್ಯಾಯ ಕೊಡ್ಬೇಕಾದ್ರೆ ಕಾಲಮಿತಿಯೊಳಗೆ ಅವ್ರ ಪರಿಹಾರ ಸಿಕ್ಕರೆ ರೈತರಿಗೆ ಒಂದು ಕುಟುಂಬಕ್ಕೆ ಬಲ ಬರ್ತದೆ. ಇಲ್ಲಾಂದ್ರೆ ಮೂರು ಮೂರು ವರ್ಷ ಅವರು ಇಟ್ಕೊಂಡು ಕುಂದಿರ್ತಾರೆ ಅಂತಂದ್ರೆ ರೈತರ ಪರವೇ ಇದ್ದಂತೆ ಯಾಕೆ ಅಧಿಕಾರಿಗಳು ಮಾತಾಡ್ತಾರೆ ಅಥವಾ ಸರ್ಕಾರ ಮಾತಾಡ್ತಾರೆ ಅಂತ ನಾವು ಪ್ರಶ್ನೆ ಮಾಡ್ತೀವಿ. ರೈತರ ಹೆಸರ ಮೇಲೆ ರಾಜಕೀಯ ಮಾಡಬೇಡ್ರಿ ನೀವು, ದಯವಿಟ್ಟು ಅವ್ರಿಗೆ ಪರಿಹಾರ ಕೊಡ್ರಿ ಅಂತ ನಾವು ಆಗ್ರಹ ಮಾಡ್ಲಿಕ್ಕೆ ಇವತ್ತು ಆ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ ಸರ್. ಒಟ್ಟು ನೂರ ನಲವತ್ತರಿಂದ ಐವತ್ತು ಅರ್ಜಿಗಳು ಕಲಬುರಗಿ ಜಿಲ್ಲೆಯಲ್ಲಿ ಮೂರು ವರ್ಷದ ಅರ್ಜಿಗಳಿದಾವೆ ಸರ್. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಅರ್ಜಿಗಳು ಪೆಂಡಿಂಗ್ ಇದಾವೆ ಅಂತೇಳಿ ಪಕ್ಕಾ ಮಾಹಿತಿ ಪ್ರಕಾರ ನಾವು ಇವತ್ತು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದೀವಿ. ಕೂಡಲೇ ಪರಿಹಾರ ವಿತರಣೆ ಮಾಡಬೇಕು, ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡ್ತೀವಿ ಸರ್. Thank you.
ಸೋಮ.